ಸಚಿವರ ಕೈಗೆ ಸಿಗ್ತಿಲ್ಲ ನಮಗೆ ಅನ್ನುವಂಥದ್ದೇ ಆರೋಪ.
ಕೈಗೆ ಸಿಗ್ತಾ ಇಲ್ಲ.
ನಮ್ ಕೆಲಸಗಳನ್ನು ಮಾಡ್ಕೊಡ್ತಿಲ್ಲ, ಹೋದ್ರು ಕೂಡ ಒಂದು ಲೆಟರ್ ಕೊಟ್ಟರು ಕೂಡ ಬಿಸಾಕ್ ಹೋಗ್ತಾರೆ, ಮುಖ ಸಿರಿಸ್ಕೊಂಡು ಹೋಗ್ತಾರೆ ಅನ್ನುವಂಥದ್ದೇ ಆರೋಪ.
ಕಾರ್ಯವೈಖರಿ ಬಗ್ಗೆನೇ ಪದೇ ಪದೇ ಅಸಮಾಧಾನ ಅವರ ಆಗ್ತಾ ಇದ್ದಾರೆ ಸರ್.
ನನಗೆ ನನ್ನಷ್ಟಕ್ಕೆ ನಾನು ಮಾತಾಡ್ತೀನಿ. ನಾನು ಎಲ್ಲರ ಕೈಗೂ ಸಿಗ್ತೀನಪ್ಪ, ನಾನು ಸಿಗ್ತೀನಿ, ಕಚೇರಿಯಲ್ಲೂ ಇರ್ತೇನೆ ಮತ್ತು ಮನೆಯಲ್ಲೂ ಕೂಡ ಸಿಗ್ತೇನೆ.
ನೀವು ಸರ್ಕಾರದ ಭಾಗ ಅಲ್ವಾ ಸರ್?
ನನಗೇನು ಆ ಥರದ ಪ್ರಾಬ್ಲಮ್ ನನಗೇನಿಲ್ಲ.
ಬೇರೆ ಸಚಿವರ ಬಗ್ಗೆ
ಅಥವಾ ಅದು ನಾನು ಹೆಂಗೆ ಹೇಳಿ, ನಾನು ಬೇರೆ ಸಚಿವರ ಬಗ್ಗೆ ಮಾತಾಡೋಕ್ಕಾಗಲ್ಲ.
Sir,
Sir sir sir
an FIR has been filed against the BJP for comparing Indira Gandhi to Hitler, sir. In High Ground Police Station, they filed a FIR. BJP is saying it's freedom of speech that is being curbed here.
See, FIRs are registered based on certain either complaints or suo moto if there are any some things which generate animosity among people.
Yes.
So in this case, if you try to malign a leader who served the country for so many years and brought about good development those days, and naturally somebody will object to that. And that is why FIR has been registered. I don't know, I have to check up whether somebody has complained or suo moto.
Yeah, complaint, sir.
If there is a complaint, definitely they would have
No, someone has complained, sir.
Congress ಅವರೇ Complaint ಕೊಟ್ಟಿದಾರಲ್ಲ sir.
registered. ಅಲ್ಲ, ನನಗದು ಗೊತ್ತಿಲ್ಲ, ಬಟ್ ಕಂಪ್ಲೇಂಟ್ ಕೊಟ್ಟಾಗ ರಿಜಿಸ್ಟರ್ ಮಾಡ್ತಾರೆ.
ಬಿಜೆಪಿ ಆರೋಪ ಇದು
ಆಮೇಲೆ ಅವರು ಇನ್ವೆಸ್ಟಿಗೇಟ್ ಮಾಡಿ ಇದರಲ್ಲಿ ಏನು ಸ್ಟಫ್ ಇಲ್ಲ ಅಂತೇಳಿ ಬಿ ರಿಪೋರ್ಟ್ ಆಗ್ಬೋದು, ಇಲ್ಲ ರಿಜಿಸ್ಟರ್ ಮಾಡಿ ಮುಂದುವರಿಬೋದು, ಅದು ಗೊತ್ತಿಲ್ಲ.
ಅಲ್ಲ, ಕಾಂಗ್ರೆಸ್ ವಿರುದ್ಧ ಮಾತನಾಡಲೇಬಾರ್ದು ಅನ್ನೋದು ಬಿಜೆಪಿ
sir
ಇಲ್ಲ, ಆ ರೀತಿ ಅಲ್ಲ, ಅವ್ರು ಏನು ಮಾತಾಡಿದ್ದಾರೆ ಅನ್ನೋದು ಮುಖ್ಯ ಅಲ್ಲ, ಇಂದಿರಾ ಗಾಂಧಿ ಅವ್ರ ಬಗ್ಗೆ ಏನು ಮಾತಾಡಿದ್ದಾರೆ ಅನ್ನೋದು ಮುಖ್ಯ ಅಲ್ಲ. ಸುಮ್ಮನೆ ಸುಮ್ಮನೆ ಮಾಡೋದಿಲ್ಲ.
ಸರ್, ಸದನದಲ್ಲಿ RSSನವರೇ ಅಪರಾಧ ಮಾಡೋರು ಅನ್ನುವಂಥ ಹೇಳಿಕೆಗೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಖಾಸಗಿ ದೂರು ದಾಖಲಾಗಿತ್ತು ಸರ್. ನೋಟಿಸು ಕೂಡ ಜಾರಿಯಾಗಿತ್ತು. ಇವತ್ತು ವಕಾಲತ್ತು ಹಾಕಿದ್ದಾರೆ. ಸದನದಲ್ಲಿ ಮಾತನಾಡಿರುವಂತ ಎಲ್ಲ ವಿಚಾರಕ್ಕೂ ಆ ರೀತಿ ದೂರು ದಾಖಲು ಮಾಡಬಹುದಾ ಸರ್?
ನನಗೆ ಅದು ಗೊತ್ತಿಲ್ಲ. I no information about that.
sir, ED ಏನಂತೂ ಸಚಿವರ ಕೈಗೆ ಸಿಗ್ತಿಲ್ಲ ನಮಗೆ ಅನ್ನುವಂಥದ್ದೇ
Fine, sir.
ಕೈಗೆ ಸಿಗ್ತಾ ಇಲ್ಲ.
ಆರೋಪ. ನಮ್ ಕೆಲಸಗಳನ್ನು ಮಾಡ್ಕೊಡ್ತಿಲ್ಲ, ಹೋದ್ರು ಕೂಡ ಒಂದು ಲೆಟರ್ ಕೊಟ್ಟರು ಕೂಡ ಬಿಸಾಕ್ ಹೋಗ್ತಾರೆ, ಮುಖ ಸಿರಿಸ್ಕೊಂಡು ಹೋಗ್ತಾರೆ ಅನ್ನುವಂಥದ್ದೇ ಆರೋಪ.
ಕಾರ್ಯವೈಖರಿ ಬಗ್ಗೆನೇ ಪದೇ ಪದೇ ಅಸಮಾಧಾನ ಅವರ ಆಗ್ತಾ ಇದ್ದಾರೆ ಸರ್.
ನನಗೆ ನನ್ನಷ್ಟಕ್ಕೆ ನಾನು ಮಾತಾಡ್ತೀನಿ. ನಾನು ಎಲ್ಲರ ಕೈಗೂ ಸಿಗ್ತೀನಪ್ಪ, ನಾನು ಸಿಗ್ತೀನಿ, ಕಚೇರಿಯಲ್ಲೂ ಇರ್ತೇನೆ ಮತ್ತು ಮನೆಯಲ್ಲೂ ಕೂಡ ಸಿಗ್ತೇನೆ.
ನೀವು ಸರ್ಕಾರದ ಭಾಗ ಅಲ್ವಾ ಸರ್?
ನನಗೇನು ಆ ಥರದ ಪ್ರಾಬ್ಲಮ್ ನನಗೇನಿಲ್ಲ.
ಬೇರೆ ಸಚಿವರ ಬಗ್ಗೆ.
ಅಥವಾ ಅದು ನಾನು ಹೆಂಗೆ ಹೇಳಿ, ನಾನು ಬೇರೆ ಸಚಿವರ ಬಗ್ಗೆ ಮಾತಾಡೋಕ್ಕಾಗಲ್ಲ.
Sir,
Sir sir sir.
an FIR has been filed against the BJP for comparing Indira Gandhi to Hitler, sir. In High Ground Police Station, they filed a FIR. BJP is saying it's freedom of speech that is being curbed here.
See, FIRs are registered based on certain either complaints or suo moto if there are any some things which generate animosity among people.
Yes.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.